ಪೊಲೀಸ್ ವಶದ ವೇಳೆ ಯುವ congress ಅಧ್ಯಕ್ಷ mohammed nalapad ಹೈಡ್ರಾಮವನ್ನ ಮಾಡಿದ್ರು. ಪೊಲೀಸರ ವಿರುದ್ಧ ಕಿರ್ಚಾಡಿದಂತ Nalapad "You will pay for this" ಅಂತ ಹೇಳಿದ್ರು. ಕಾರ್ಯಕರ್ತರನ್ನ ಎಳೆದಾಡಿದ್ದಕ್ಕೆ nalapad ಆಕ್ರೋಶ ವ್ಯಕ್ತಪಡಿಸಿದ್ರು. ಪೊಲೀಸರ ವಿರುದ್ಧ ಹರಿಹಾಯ್ದ್ರು. ಈ ನಡುವೆ congress ನವರು ರಾಜ್ಯಪಾಲರಿಗೆ ದೂರನ್ನ ಕೂಡ ನೀಡಿದ್ರು.
What you have done to me? You will pay for this. You will pay for this. You will pay for this. Not talking. Yeah, Lord. What you have done to me? You will pay for this. You will pay for this. You will pay for this.
ಇನ್ನು ಇಲ್ಲಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸುವಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ಎಲ್ಲ ನಾಯಕರು ಕೂಡ ರೋಡಲ್ಲೇ ಕೂತ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಒಬ್ಬ ಕಾರ್ಯಕರ್ತ ಕೆಳಗಡೆ ಬಿದ್ದ, ಆತನನ್ನ ಹತ್ಕೊಂಡು ಓಡಾಡಿದ್ರು ಕೆಲವು ಕಾರ್ಯಕರ್ತರು.